ಓಂ ನಮಃ. ಸ್ನೇಹಿತರೆ ನಮಸ್ಕಾರ. ಮೇ ತಿಂಗಳಲ್ಲಾಗುವಂತಹ ಗುರುಗ್ರಹ ಬದಲಾವಣೆಯ ಕನ್ಯಾ ರಾಶಿಯವರ ಗೋಚಾರ ಫಲ ಹೇಗಿದೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಸೊ ನಾನೀಗಾಗಲೇ ಹಿಂದಿನ ವಿಡಿಯೋದಲ್ಲಿ ಹೇಳಿದಂತೆ 14ನೇ ತಾರೀಕು ಗುರು ಮಿಥುನ ರಾಶಿಗೆ ಪ್ರವೇಶವನ್ನು ಮಾಡ್ತಾ ಇದ್ದಾರೆ. ರವಿ ಗ್ರಹ ವೃಷಭಕ್ಕೆ 14ನೇ ತಾರೀಕು ಪ್ರವೇಶವನ್ನು ಮಾಡ್ತಾ ಇದ್ದಾರೆ. 18ನೇ ತಾರೀಕು ರಾಹು ಮತ್ತು ಕೇತುಗಳು ಬದಲಾವಣೆಯನ್ನು ಆಗ್ತಾ ಇದ್ದಾರೆ. ರಾಹು ಮೀನದಿಂದ ಕುಂಭಕ್ಕೆ, ಕೇತು ತಮ್ಮದೇ ರಾಶಿಯಿಂದ ಜನ್ಮ ರಾಶಿಯಿಂದ ಸಿಂಹಕ್ಕೆ ಬದಲಾವಣೆಯನ್ನು ಮಾಡ್ತಾ ಇರೋದು ವಿಶೇಷ. 6ನೇ ತಾರೀಕು ಬುಧ ಮೇಷರಾಶಿಗೆ ಪ್ರವೇಶ ಮಾಡಿ ಇದೇ ತಿಂಗಳು 26ಕ್ಕೆ ವೃಷಭಕ್ಕೆ ಪ್ರವೇಶ ಮಾಡ್ತಾ ಇದ್ದಾರೆ. ಹಾಗೂ ತಿಂಗಳ ಕೊನೆಯಲ್ಲಿ ಶುಕ್ರ, ಉಚ್ಚ ಸ್ಥಾನದಲ್ಲಿರುವಂತಹ ಶುಕ್ರ ಮೇಷರಾಶಿಗೆ ಪ್ರವೇಶವನ್ನು ಮಾಡ್ತಾ ಇರೋದು ವಿಶೇಷ. ಕನ್ಯಾ ರಾಶಿಯಲ್ಲಿ ಕೇತು ಜನ್ಮದಲ್ಲಿದ್ದಾರೆ. ಸೊ 14ನೇ ತಾರೀಕು ಸಿಂಹರಾಶಿಗೆ ಕೇತು ಪ್ರವೇಶವನ್ನು ಮಾಡ್ತಾರೆ. ಜನ್ಮದಲ್ಲಿರುವಂತಹ ಕೇತು ತುಂಬ ನೋವು ಕೊಟ್ಟಿದ್ರು ಕಳೆದ ಕೆಲವು ತಿಂಗಳುಗಳಿಂದ. ಸ್ವಲ್ಪ ತಲೆ ಬಿಸಿ, ಹೆಚ್ಚು ಅವಮಾನಗಳು, ಸ್ವಲ್ಪ ಪರದಾಟ ಇದೆಲ್ಲನೂ ನಡೆದಿತ್ತು. ಕನ್ಯಾ ರಾಶಿಯವರಿಗೆ ಸಮಾಧಾನ ಇರಲಿಲ್ಲ, ಯಾವ ಕೆಲಸ ಮಾಡೋಕ್ಕೋದ್ರೂ ಅಡ್ಡಿ ಆತಂಕಗಳು ಹೆಚ್ಚಾಗಿದ್ದು. ಆದರೆ ಈಗ ಈ ಬದಲಾವಣೆ ಕನ್ಯಾ ರಾಶಿಯವರಿಗೆ ಸ್ವಲ್ಪ ಅನುಕೂಲವನ್ನೇ ಮಾಡಿಕೊಡುತ್ತೆ. ಯಾಕಂದರೆ ಮೋಕ್ಷಕಾರಕನಾದಂತಹ ಕೇತು 12ನೇ ಮನೆಗೆ, ಮೋಕ್ಷಸ್ಥಾನ ಅಂತಲೇ ಹೇಳ್ತೀವಿ 12ನೇ ಮನೆನ. ಸೊ ಅಲ್ಲಿಗೆ ಬಂದು ಕುತ್ಕೊಂಡಾಗ ಆಧ್ಯಾತ್ಮದ ಬಗ್ಗೆ ಹೆಚ್ಚು ಒಲವನ್ನು ಕೊಡುವಂಥದ್ದು. ಸೊ ಗುರು ಹಿರಿಯರ ಬಗ್ಗೆ, ದೇವರ ಬಗ್ಗೆ ವಿಶೇಷವಾದ ಭಕ್ತಿ, ದೇವರ ಬಗ್ಗೆ ವಿಶೇಷವಾದಂಥ ಒಂದು ಏನು ಅದು ತಮ್ಮನ್ನು ತಾವು ಸಮರ್ಪಣೆ ಮಾಡ್ಕೊಳ್ಳುವಂಥ ಭಾವನೆಗಳು ಬರುವಂಥದ್ದು ಕನ್ಯಾ ರಾಶಿಗೆ ಆಗ್ತದೆ ಕೇತುವಿನ ಬದಲಾವಣೆಯಿಂದ. ಮತ್ತು ದಶಮ ಸ್ಥಾನಕ್ಕೆ ಗುರುಗಳ ಪ್ರವೇಶ. ಗುರುಗಳ ದಶಮ ಸ್ಥಾನದಲ್ಲಿ ಗುರುಗಳ ಕೂತಾಗ ಒಳ್ಳೆಯದನ್ನೇ ಮಾಡ್ತಾರೆ. ಗುರು ಬಲ ಇಲ್ಲ ಅಂದ್ರೂ ಗುರುಗಳು ದಶಮ ಸ್ಥಾನದಲ್ಲಿ ಕೂತ್ಕೊಂಡಾಗ ಏನು ತೊಂದರೆ ಮಾಡಲ್ಲ. ಬುಧನ ಅಂದರೆ ನಿಮ್ಮದೇ ರಾಶ್ಯಾಧಿಪತಿ ಮನೆಯಲ್ಲಿ ಗುರುಗಳು ಕೂತಿರ್ತಾರೆ. ಮತ್ತು ತುಂಬ ದಿನಗಳಿಂದ ನರಳುತ್ತಿದ್ರೆ ಯಾವುದಾದ್ರೂ ದುಃಖ, ಏನೋ ಮನಸ್ಸಿನಲ್ಲಿ ವ್ಯಥೆ, ಯಾರ ಹತ್ರನೂ ಹೇಳ್ಕೊಳ್ಳಲಾಗದಂಥ ನೋವು, ಸಂಕಟ ಮತ್ತು ಹಣಕಾಸಿನ ತೊಂದರೆ ಇದೆಲ್ಲನೂ ಇದ್ದರೆ ಇದೆಲ್ಲನೂ ಸಹ ಈಗ ಪರಿಹಾರ ಆಗುವಂಥದ್ದು. ಕುಟುಂಬದಲ್ಲಿ ಸಂತೋಷ ಅಂತ ಹೇಳ್ತಾ ಇದೆ. ಕುಟುಂಬದಲ್ಲಿ ನೆಮ್ಮದಿ ಹಾಗೂ ಕುಟುಂಬದಲ್ಲಿ ಒಳ್ಳೆಯ ಬೆಳವಣಿಗೆಗಳು ಕಂಡುಬರುತ್ತೆ. ಧನಸ್ಥಾನದ ಮೇಲೆ ಗುರುವಿನ ದೃಷ್ಟಿ ಇರೋದ್ರಿಂದ ಆರ್ಥಿಕವಾಗಿ ಅನುಕೂಲ. ಯಾರಿಗಾದ್ರೂ ದುಡ್ಡು ಕೊಟ್ಟಿರ್ತೀರ, ಅದು ಬಂದಿಲ್ಲ ಅಂದರೂ ಬರುವಂಥ ತಿಂಗಳು ಬರುತ್ತೆ. ಮತ್ತು ಆರ್ಥಿಕವಾಗಿ ಸ್ವಲ್ಪ ಉತ್ತಮವಾದಂಥ ಪ್ರಗತಿಯನ್ನು ಕೂಡ ಕಾಣಬಹುದು. ಸಾಂಸಾರಿಕ ಜೀವನ ಉತ್ತಮವಾಗಿರುವಂಥದ್ದು ಮತ್ತು ವಿದ್ಯಾರ್ಥಿಗಳಿಗೆ ಅನುಕೂಲ ಮತ್ತು ವಿದೇಶಿ ಪ್ರಯಾಣ ಅಂತ ತೋರಿಸ್ತಾ ಇದೆ. ಸೊ 12ನೇ ಮನೆಗೆ ಕೇತು ಬಂದಾಗ ವಿದೇಶಿ ಪ್ರಯಾಣ, ಹೈಯರ್ ಎಜುಕೇಷನ್ ಮಾಡೋಕ್ಕೆ ಏನಾದರೂ ವಿದೇಶಕ್ಕೆ ಹೋಗೋರು ಹೋಗ್ತಾರೆ, ಹೋಗಬಹುದು. ಮತ್ತು ಯಾರಾದರೂ ಜಾಬ್ ಹುಡುಕೊಂಡು ಹೋಗ್ತಾ ಇದ್ದಾರೆ, ಉದ್ಯೋಗ ಹುಡುಕೊಂಡು ಹೋಗ್ತಾ ಇದ್ದಾರೆ ಅಂದರೆ ಅವರಿಗೂ ಸಹ ತುಂಬ ಒಳ್ಳೆಯದಾಗುವಂಥದ್ದು. ಸೊ ಅದಕ್ಕೆಲ್ಲನೂ ಅನುಕೂಲ ದೊರೆಯುವಂಥದ್ದು. ವ್ಯಾಪಾರದಲ್ಲಿ ಲಾಭ, ಹೆಂಡತಿಯಿಂದ ಲಾಭ, ಹೆಂಡತಿಯಿಂದ ಲಾಭ, ಶತ್ರುಕಾಟ ಇರೋದಿಲ್ಲ, ಶತ್ರುಕಾಟ ನಿವಾರಣೆ ಅಂತ ತೋರಿಸ್ತಾ ಇದೆ. ಗುರುವಿನಿಂದ ಲಾಭಗಳೇ ಹೆಚ್ಚಾಗಿದೆ ಹಾಗೂ ಕೇತುವಿನಿಂದ ಲಾಭಗಳೇ ಹೆಚ್ಚಾಗಿದೆ. ಸೊ ಕನ್ಯಾ ರಾಶಿಯವರಿಗೆ ಆರನೇ ಮನೆಗೆ ರಾಹು ಕೂತಿರೋದ್ರಿಂದ ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರು, ಆರೋಗ್ಯದಲ್ಲಿ ಸಮಸ್ಯೆ ಕಾಣ್ಬೋದು. ಸ್ವಲ್ಪ ಉಸಿರಾಟದ ಸಮಸ್ಯೆ ಇರೋರಿಗೆ ಉಸಿರಾಟದ ಸಮಸ್ಯೆ ಕಾಣ್ಬೋದು. ಹಾಗೂ ಈ ಕಾಲು ನೋವು, ಈ ಮಂಡಿ ನೋವು ಇದೆಲ್ಲನೂ ಹೆಚ್ಚಾಗಿ ಕಾಣಿಸ್ಕೋಬೋದು. ಸ್ವಲ್ಪ ಅದ್ರ ಬಗ್ಗೆ ಏನಾದರೂ ರಾಹು ಜನ್ಮ ಜಾತಕದಲ್ಲಿ ಏನಾದರೂ ದುಸ್ಥಾನದಲ್ಲಿದ್ದಾರೆ ಅಂದರೆ ಸೊ ಅದಕ್ಕೊಂದು ಪರಿಹಾರ ಅಥವಾ ಅಂದರೆ ಶಾಂತಿ ಮಾಡಿಸ್ಕೊಳ್ಳೋದು ತುಂಬ ಒಳ್ಳೆಯದು. ಹಾಗೂ ಶನಿ ಸಪ್ತಮ ಸ್ಥಾನದಲ್ಲಿ ಶನಿ ಕೂತ್ಕೊಂಡಿದ್ದಾರೆ. ಸೊ ಅವರು ಶನಿ ಏನಾದರೂ ಜನ್ಮ ಜಾತಕದಲ್ಲಿ ಚೆನ್ನಾಗಿಲ್ಲ ಅಂದರೆ ಶನಿ ಸಪ್ತಮದಲ್ಲಿ ಕೂತ್ಕೊಂಡಾಗ ನೇರವಾದ ದೃಷ್ಟಿ ಕನ್ಯಾ ರಾಶಿ ಮೇಲೆ ಬೀಳೋದ್ರಿಂದ ಸ್ವಲ್ಪ ಸೋಮಾರಿತನ ಹೆಚ್ಚಾಗ್ಬೋದು, ಒಂದು ಒಂದು ಏನಂತಾರೆ ಒಂದು ಆಲಸ್ಯ ಅನ್ನೋದು ತುಂಬೋದು. ಸೊ ಅದಕ್ಕೆ ಶನಿ ಏನಾದರೂ ದುಸ್ಥಾನದಲ್ಲಿದ್ದರೆ ಸ್ವಲ್ಪ ತೊಂದರೆ ಮಾಡ್ತಾರೆ. ಸೊ ಅದಕ್ಕೆ ಒಂದು ಶನಿ ಶಾಂತಿನೂ ಸಹ ಮಾಡೋದು ತುಂಬ ಒಳ್ಳೆಯದು ಅಂತ ಹೇಳ್ತೀನಿ. ಹಾಗೂ ಜನ್ಮ ಜಾತಕದಲ್ಲಿ ಗುರುವಿನ ಸ್ಥಾನ ಎಲ್ಲಿದೆ ಅನ್ನೋದು ನೋಡ್ಕೊಳ್ಳಿ. ಉತ್ತಮ ಫಲ ಬೇಕಂದರೆ ಗುರುವಿನ ಸ್ಥಾನ ನೋಡ್ಕೊಳ್ಳಿ. ಈ ಜನ್ಮ ಜಾತಕದಲ್ಲಿ ಗುರುಗಳ ಸ್ಥಾನ ಒಂದು ನೋಡ್ಕೊಳ್ಳಿ ಎಲ್ಲಿದೆ ಅಂತ. ಒಂದು ಏನಾದರೂ ದುಸ್ಥಾನಗಳಲ್ಲಿದ್ದರೆ ಸ್ವಲ್ಪ ಫಲಗಳಲ್ಲಿ ವ್ಯತ್ಯಾಸಗಳಾಗ್ಬೋದು. ಸೊ ಭೂಮಿ ಯೋಗ ಆಗುವಂಥದ್ದು ಗುರುಗಳ ಬದಲಾವಣೆಯಿಂದ ಕನ್ಯಾ ರಾಶಿಯವರಿಗೆ ತುಂಬ ಗ್ರಹಗಳ ಅನುಕೂಲ ಇರೋದ್ರಿಂದ ಭೂಮಿ ಯೋಗ, ವಾಹನ ಯೋಗ ಉಂಟಾಗುವಂಥದ್ದು. ಹೊಸದೇನಾದರೂ ಬಿಸ್ನೆಸ್ ಏನಾದರೂ ಸ್ಟಾರ್ಟ್ ಮಾಡ್ತಿದ್ದೀರಾ, ಏನಾದರೂ ಯಾವುದಾದ್ರೂ ಹೊಸ ಪ್ರಯತ್ನದಲ್ಲಿದ್ದೀರಾ ಅಂದರೆ ಅದರಲ್ಲಿ ಫಲವಾಗ್ಬೋದು. ಸಂತಾನಾಪೇಕ್ಷಿತರಿಗೆ ಸಂತಾನ ಫಲ ಇದೆ. ಮತ್ತು ಅನವಶ್ಯಕವಾದ ಓಡಾಟ ಆಗ್ಬೋದು ಕನ್ಯಾ ರಾಶಿಯವರಿಗೆ. ಪರಸ್ಥಳ ವಾಸ, ಪರಸ್ಥಳ ಭೇಟಿ, ವಿದೇಶಿ ಪ್ರಯಾಣ ಅಂತ ಏನಿದೆ ಅದು ಪರಸ್ಥಳನೇ ಅರ್ಥ. ಸೊ ಅದು ಕೂಡ ಆಗ್ಬೋದು. ಮತ್ತು ಸರ್ಕಾರಿ ಕಚೇರಿಗಳಲ್ಲಿ ಸರ್ಕಾರಿ ಕೆಲಸ ಮಾಡುವಂಥವ್ರಿಗೆ ಅನುಕೂಲವಾಗುವಂಥದ್ದು. ಮತ್ತು ಕೋರ್ಟು ಕಚೇರಿಗಳಲ್ಲಿ ಏನಾದರೂ ಕೇಸ್ ಏನಾದರೂ ಪೆಂಡಿಂಗ್ ಇದೆ ಅಂದರೆ ಜಯ ಅಂತ ತೋರಿಸ್ತಾ ಇದೆ, ಯಶಸ್ಸು ನಿಮ್ಮದು ಹೆಚ್ಚಾಗಲಿದೆ. ಹಾಗೂ ಕನ್ಯಾ ರಾಶಿಯವರಿಗೆ ಒಂದು ಈ ತಿಂಗಳಲ್ಲಿ ಮಾಡಬೇಕಾದಂಥ ಪರಿಹಾರ ಏನಂದರೆ ರಾಹುದೊಂದು ಶಾಂತಿ ಮಾಡಿಸೋದು ತುಂಬ ಒಳ್ಳೆಯದು. ಮತ್ತು ವಿಷ್ಣು ಸಹಸ್ರನಾಮ ಹೇಳೋದು, ಲಲಿತಾ ಸಹಸ್ರನಾಮ ಕೇಳೋದು, ಇದರಿಂದ ಒಳ್ಳೆಯದಾಗುತ್ತೆ. ಮತ್ತು ಅಷ್ಟಮದಲ್ಲಿ ಇರುವಂತಹ ರವಿ 14ನೇ ತಾರೀಕು ಭಾಗ್ಯಸ್ಥಾನಕ್ಕೆ ಬರೋದ್ರಿಂದ ಹಾಗೂ ಇದೇ ತಿಂಗಳ ಕೊನೆಯಲ್ಲಿ ಬುಧ ಬಂದು ಭಾಗ್ಯಸ್ಥಾನದಲ್ಲಿ ರವಿಯ ಜೊತೆ ಕೂತ್ಕೊಳ್ಳೋದ್ರಿಂದ ಬುಧ ಆದಿತ್ಯ ಯೋಗ ಉಂಟಾಗುತ್ತೆ ಅಂತ ಹೇಳ್ತೀನಿ. ಸೊ ತುಂಬ ಅನುಕೂಲ ಇದೆ.
ಕನ್ಯಾ ರಾಶಿಯವರಿಗೆ ಮೇ ತಿಂಗಳಲ್ಲಿ ಗ್ರಹ ಬಲ ತುಂಬ ಚೆನ್ನಾಗಿದೆ, ದೈವ ಬಲ ಚೆನ್ನಾಗಿದೆ. ಸೊ ವಿಷ್ಣು ಸಹಸ್ರನಾಮ ಹೆಚ್ಚಾಗಿ ಕೇಳಿ, ದೇವರ ಪ್ರಾರ್ಥನೆಯನ್ನು ಹೆಚ್ಚಾಗಿ ಮಾಡಿ. ಸೊ ಮನಸ್ಸನ್ನು ಸ್ವಲ್ಪ ಶಾಂತವಾಗಿ ಇಟ್ಕೊಳ್ಳೋದು ತುಂಬ ಒಳ್ಳೆಯದು. ಸೊ ಒಂದು ಬಾರಿ ನಿಮ್ಮ ಮೂಲ ಜಾತಕವನ್ನು ನುರಿತ ಜ್ಯೋತಿಷಿಗಳ ಹತ್ರ ಪರಿಶೀಲನೆ ಮಾಡಿಸ್ಕೊಳ್ಳೋದು ತುಂಬ ಒಳ್ಳೆಯದು. ಹಾಗೂ ಸ್ವಲ್ಪ ವಿನಯ ವಿಧೇಯತೆಯಿಂದ ನಡ್ಕೊಳ್ಳೋದು ಕನ್ಯಾ ರಾಶಿಯವರಿಗೆ ತುಂಬ ಒಳ್ಳೆಯದು ಅಂತ ಹೇಳ್ತೀನಿ. ಹಾಗೂ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಶ್ರೀ ಗುರು ಆಸ್ಟ್ರೋಟಾಕ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ. ಸರ್ವೇ ಜನಾಃ ಸುಖಿನೋ ಭವಂತು. ನಮಸ್ಕಾರ.